ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನಾನು ಒಂದು ವಾರದ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅಂದರೆ ಹೆಣ್ಮಕ್ಳು ಮನೇಲೇ ಕೂತ್ಕೊಂಡು ಒಂದು ತಿಂಗಳಿಗೆ ಒಂದು 10,000ನ ಯಾವ ರೀತಿ ಸಂಪಾದನೆ ಮಾಡಬಹುದು ಅಂತ ಒಂದು ವಿಡಿಯೋನ ಹಾಕಿದ್ದೆ. ಆ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಯಾರೆಲ್ಲ ಆ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆಯೇ ಈ ಒಂದು ವಿಡಿಯೋನ ನೋಡಿ ನನಗೆ ಒಂದಷ್ಟು ಜನ ಕಮೆಂಟ್ಸ್ನ ಮಾಡಿದ್ದೀರಾ. ಅಂದರೆ ನಮಗೆ ಸ್ಯಾರಿ ಕುಚ್ಚಾಕೋದಕ್ಕೆ ಬರುತ್ತೆ, ಯಾವುದೇ ರೀತಿ ನಮಗೆ ಆರ್ಡರ್ ಸಿಗ್ತಾ ಇಲ್ಲ, ಆರ್ಡರ್ ಸಿಕ್ಕಿದ್ರೆ ಹಾಕ್ತೀವಿ, ನೀವೇನಾದರೂ ಕಳಿಸ್ಕೊಡ್ತೀರಾ ಅಂತ ಕೂಡ ಕಮೆಂಟ್ನ ಮಾಡಿದ್ದೀರಾ. ಖಂಡಿತ ಸ್ನೇಹಿತರೆ, ನೀವೇನಾದರೂ ಬೆಂಗಳೂರಲ್ಲಿ ಇದ್ದು ಹಾಗೆಯೇ ನಮ್ಮ ಒಂದು ಏರಿಯಾ ಸುತ್ತಮುತ್ತ ಇದ್ದಿದ್ದಿದ್ರೆ ನಾನು ನಿಜವಾಗ್ಲೂ ನಿಮಗೆ ಸೀರೆಗಳನ್ನ ಕಳಿಸ್ಕೊಡ್ತಾ ಇದ್ದೆ. ಎಷ್ಟೋ ಸರಿ ನನಗೆ ಆರ್ಡರ್ಸ್ ಜಾಸ್ತಿ ಬಂದಾಗ ತೊಗೊಳೋದಕ್ಕಾಗೋದಿಲ್ಲ, ಬೇರೆ ಯಾರಿಗಾದ್ರೂ ಕೊಡಿ ಅಂತ ನಾನು ಹೇಳಿರ್ತೀನಿ. ಆ ಥರ ಏನಾದರೂ ನೀವು ಇದ್ದಿದ್ರೆ ನಾನು ನಿಮಗೇನೆ ಆ ಸೀರೆ ಆರ್ಡರ್ಸ್ನ ಕೊಡಿಸ್ತಾ ಇದ್ದೆ. ಆದರೆ ನೀವು ಕೇಳಿದವರೆಲ್ಲನೂ ನೀವು ಔಟ್ ಆಫ್ ಬೆಂಗಳೂರೇ ಇದ್ದೀರಾ. ಅಂದರೆ ಕೆಲವು ಒಬ್ಬರು ಹೇಳಿದ್ರು ಬೆಂಗಳೂರಿಂದ ಸ್ವಲ್ಪ ಮುಂದೆ ಒಂದು ಹಳ್ಳಿ ಥರ ಇದೆ ನಮ್ಮ ಏರಿಯಾ, ಬೆಂಗಳೂರಿಗೆ ಸೇರಿದೆ ಆದರೆ ಹಳ್ಳಿ ಕಡೆ ಇದ್ದೀವಿ ಅಂತ ಕೂಡ ಹೇಳಿದ್ರಿ. ಮತ್ತು ಕೆಲವರು ಚಿಂತಾಮಣಿ ಆ ಕಡೆ ಇದ್ದೀವಿ ಅಂತ ಕೂಡ ಹೇಳಿದ್ರಿ. ಹೀಗೆ ಇನ್ನೂ ಒಂದಿಬ್ಬರು ಬೇರೆ ಬೇರೆ ಥರ ಹೇಳ್ತಾ ಇದ್ರು. ಬಟ್ ಅಂದರೆ ಎಲ್ರಿಗೂ ಇಂಟ್ರೆಸ್ಟ್ ಇದೆ ಮಾಡಬೇಕು ಅಂತ, ಆದರೆ ಆರ್ಡರ್ ಸಿಗ್ತಾ ಇಲ್ಲ ಅನ್ನೋದು ಒಂದು ಬೇಜಾರು ಕೂಡ ಇದೆ ನಿಮಗೆ. ಖಂಡಿತ ಸ್ನೇಹಿತರೆ, ನೀವು ಯಾವ ರೀತಿ ಅದೇ ಟೈಲರ್ ಅಂಗಡಿಯವ್ರನ್ನ ಇಂಪ್ರೆಸ್ ಮಾಡಿ ನೀವು ಆರ್ಡರ್ಸ್ನ ತಗೋಬೋದು ಅಂತನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಯಾವೆಲ್ಲ ಡಿಸೈನ್ಸ್ ನಮಗೆ ಹಾಕೋದಕ್ಕೆ ಬರುತ್ತೆ ಅಲ್ವಾ, ಅದನ್ನು ಒಂದು ಕ್ಯಾಟ್ಲಾಗ್ ಮಾಡ್ಕೋಬೇಕು. ನಾವು ಒಳ್ಳೊಳ್ಳೆ ಡಿಸೈನ್ಸ್ನ ಸೆಲೆಕ್ಟ್ ಮಾಡಿ ಹಾಕಿ ಅವ್ರಿಗೆ ಇಂಪ್ರೆಸ್ ಆಗೋ ರೀತಿ ನೀಟಾಗಿ ವರ್ಕ್ ಫಿನಿಶಿಂಗ್ ಎಲ್ಲ ಮಾಡಿಕೊಂಡು ಒಂದಷ್ಟು ಸ್ಯಾಂಪಲ್ಸ್ನ ಹಾಕಿ ಅವ್ರಿಗೆ ಒಂದು ಕ್ಯಾಟ್ಲಾಗ್ನ ಮಾಡಿಕೊಡ್ಬೇಕಾಗುತ್ತೆ ನಾವು. ಆಗ ನಿಜವಾಗ್ಲೂ ಅವ್ರು ನೋಡಿ ಇಷ್ಟಪಡ್ತಾರೆ. ಕೆಲವ್ರು ಏನಂತ ಅಂದರೆ ತುಂಬ ದಿನದಿಂದ ಆಲ್ರೆಡಿ ಆಗಲೇ ಯಾರನ್ನಾದ್ರೂ ಸೆಟ್ ಮಾಡ್ಕೊಂಡಿರ್ತಾರೆ ಕುಚ್ಚುಗಳನ್ನ ಹಾಕೋದಕ್ಕೆ. ತುಂಬ ದಿನದಿಂದ ಯಾರನ್ನಾದ್ರೂ ಒಬ್ಬರನ್ನ ಅವರು ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಸೊ ಅಂಥ ಟೈಮಲ್ಲೂ ಕೂಡ ನಮಗೆ ಅವರು ಆರ್ಡರ್ಸ್ನ ಕೊಡೋದಕ್ಕೆ ಇಲ್ಲ ಅಂತ ಕೂಡ ಹೇಳ್ತಾರೆ. ಅಂದರೆ ಇಲ್ಲ ನಮ್ಮಲ್ಲಿ ಆಲ್ರೆಡಿ ಇದ್ದಾರೆ ಅಂತ ಕೂಡ ಹೇಳ್ತಾರೆ. ಸೊ ಅವ್ರಿಗೆ ಒಂದು ಸ್ವಲ್ಪ ಕನ್ವಿನ್ಸ್ ಮಾಡಿ, ಇಲ್ಲ ನೀವು ಕೊಡಿ ನಾವು ಹಾಕ್ಕೊಡ್ತೀವಿ ಅಂತನ. ಮತ್ತು ಇನ್ನೊಂದು ವಿಷಯ ಏನಂದರೆ ಸ್ನೇಹಿತರೆ, ಖಂಡಿತ ಅಷ್ಟು ಸುಲಭವಾಗಿ ಯಾವುದು ಕೈಗೆ ಸಿಗೋದಿಲ್ಲ.
ನಮ್ಮ ಪ್ರಯತ್ನ ನಾವು ಪಡ್ತಾ ಇರಬೇಕು. ಇನ್ ಕೇಸ್ ನನಗೂ ಕೂಡ ಅಷ್ಟೇ, ಸುಮಾರು ಒಂದು 6 ತಿಂಗಳು ನಾನು ಬೇರೆ ಬೇರೆ ಥರ ಡಿಸೈನ್ಸ್ ಹಾಕಿ ಒಂದೇ ಶಾಪ್ ಅಂತ ನೋಡೋಕೆ ಹೋಗಬಾರ್ದು. ಸುಮಾರು ಒಂದು 4-5 ಅಂಗಡಿ ಕೊಟ್ಟಿದ್ದೆ, ಯಾರಾದರೂ ಸೆಲೆಕ್ಟ್ ಮಾಡಿಬಿಟ್ಟು ಹೇಳ್ತಾರೆ ಅಂತಂದು ಹೇಳ್ಬಿಟ್ಟು. ಒಂದು 6 ತಿಂಗಳಾಯಿತು, ಯಾರೂ ಹೇಳಲೇ ಇಲ್ಲ. ಬಟ್ ನನಗೇನು ಅಂತಂದರೆ ಅದು ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂತಂದರೆ ಮಾಮೂಲಿ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೆ ಅಲ್ವಾ, ಅದನ್ನೇ ಮುಂದುವರಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಇನ್ನೊಂದೇನೆಂದರೆ, ನಾವು ಇಷ್ಟಪಡೋ ಕೆಲಸ ಮಾಡಿದ್ರೆ ಅದರಲ್ಲಿ ನಮಗೆ ಸಿಗೋ ತೃಪ್ತಿನೇ ಬೇರೆ ಇರುತ್ತೆ. ನನಗೆ ಸ್ಯಾರಿ ಕುಚ್ಚಾಕೋದು ಅಂತಂದರೆ ತುಂಬ ಇಷ್ಟ. ಅಂದರೆ ನಾನು ಬ್ಲೌಸ್ ಸ್ಟಿಚ್ ಮಾಡೋದಕ್ಕಿಂತ ನನಗೆ ಸ್ಯಾರಿ ಕುಚ್ಚು ಹಾಕೋದಂದ್ರೇ ತುಂಬ ಇಷ್ಟ ಆಗುತ್ತೆ. ಸೊ ಒಂದು 4-5 ತಿಂಗಳಾದ್ರೂ ಯಾರೂ ಹೇಳಲಿಲ್ವಲ್ಲ, ಸಖತ್ ಬೇಜಾರಾಗ್ತಾಯಿತ್ತು. ಅಯ್ಯೋ ಇಷ್ಟು ಕೊಟ್ಟು ಬಂದೆ, ಯಾರೂ ಹೇಳಲೇ ಇಲ್ಲ ಅಂತಂದೇಳಿ ಬೇಜಾರಾಗ್ತಾಯಿತ್ತು. ಮತ್ತು ಅಂದರೆ ನಮ್ಮ ಸುತ್ತಮುತ್ತ, ನಮ್ಮ ಮನೆ ಸುತ್ತಮುತ್ತ ಇರೋವಂಥ ಅಂಗಡಿಗಳಿಗೆ ನಾನು ಕೊಟ್ಟಿದ್ದಿದ್ದು. ಇನ್ನು ಸ್ವಲ್ಪ ಮುಂದಕ್ಕೆ ಇನ್ನೊಂದು ಅಂಗಡಿ ಇತ್ತು. ಸೊ ನಾನೇನು ಅಂದ್ಕೊಂಡೆ, ಬೇಜಾರು ಮಾಡಿಕೊಂಡು, ಅಯ್ಯೋ ಇವರೆಲ್ಲನೇ ಹೇಳ್ತಾ ಇಲ್ಲ, ಇನ್ನು ಆ ಅಂಗಡಿಗೆ ಇನ್ಯಾರು ಕೊಡ್ತಾರೆ ಬಿಡು ಅಂತ ಹೇಳಿ ನಾನು ಸುಮ್ಮನೆ ಆದೆ. ಸೊ ಅಲ್ಲಿಗೆ ನನ್ನ ಫ್ರೆಂಡ್ ಒಬ್ಬರು ನನಗೆ ಯಾವಾಗಲೂ ಸೀರೆ ಕುಚ್ಚಾಕೋದಕ್ಕೆ ಅಂತ ನಮ್ಮ ಮನೆ ಹತ್ರ ಇರೋರೇ ಕೊಡ್ತಾಯಿದ್ರು. ಆ ಅಂಗಡಿಗೆ ಬ್ಲೌಸ್ ಡಿಸೈನ್ ಮಾಡಿಸೋದಕ್ಕೆ ಅಂತ ಹೇಳಿ ಹೋಗಿದ್ರಂತೆ. ಅವರು ಹೆಂಗೆ ಅಂತ ಅಂದರೆ, ಯಾವಾಗಾದರೂ ನಾನು ಫ್ರೀ ಇದ್ದಾಗ ನೋಡಿಕೊಂಡು ಸೀರೆ ಕೊಟ್ಬಿಟ್ಟು ಕುಚ್ಚಾಕಿಸ್ಕೊಂಡ್ಬಿಡ್ತಾರೆ. ಅದು ಬ್ಲೌಸ್ ಹೊಲ್ಸಿರ್ಲಿ ಹೊಲಿಸ್ದೇ ಇರಲಿ, ಹೋಟೆಲ್ ಸ್ಯಾರಿ ಕುಚ್ಚು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಇವಾಗ ಅವ್ರು ಫ್ರೀ ಇದ್ದಾರೆ, ಹಾಕ್ಕೊಟ್ಬಿಡ್ತಾರೆ ಬಿಡು ಅಂತ ಹೇಳಿ. ಸೊ ಈ ಥರ ನನಗೆ ಅವರು ಸ್ಯಾರಿ ನಾನು ಅವ್ರಿಗೆ ಏನು ಕುಚ್ಚು ಹಾಕಿ ಕೊಟ್ಟಿದ್ದೆ ಅಲ್ವಾ, ಅದೇ ಸ್ಯಾರಿನೂ ಎತ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ಅಂತ ಹೇಳಿ ಅಂಗಡಿಗೆ ತೊಗೊಂಡೋಗಿದ್ರಂತೆ. ಆ ಅಂಗಡಿಯವರು ಅದನ್ನು ನೋಡಿ ಯಾರು ಕುಚ್ಚು ಹಾಕಿದ್ದು ಅಂತ ಕೇಳಿದ್ದಾರೆ. ಈ ಥರ ನನ್ನ ಫ್ರೆಂಡ್ ಹಾಕಿದ್ದು ಅಂತ ಹೇಳಿದ್ಮೇಲೆ ಅವರು ನನ್ನ ಫೋನ್ ನಂಬರ್ ಇಸ್ಕೊಂಡು ನನಗೆ ಫೋನ್ ಮಾಡಿದ್ರು. ಈ ಥರ ಸೀರೆ ಕುಚ್ಚು ಹಾಕ್ತೀರಂತೆ ನೀವು, ಒಂದು ಸ್ವಲ್ಪ ನಿಮ್ಮ ಹತ್ರ ಹಾಕಿರೋಂಥ ಡಿಸೈನ್ಸ್ ಏನಾದರೂ ಇದ್ದರೆ ಒಂದು ಕ್ಯಾಟ್ಲಾಗ್ ಮಾಡಿಕೊಡೋಕ್ಕಾಗುತ್ತಾ, ಅದನ್ನು ತೊಗೊಂಡು ಬನ್ನಿ ಅಂತಂದು ಕ್ಯಾಟ್ಲಾಗ್ ಮಾಡಿ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಆವಾಗ ನಾನು ಇನ್ನೂ ಹಾಕಿರೋವಂಥ ಡಿಸೈನ್ಸ್ ಒಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ಬೇಗ ಬೇಗ ರೆಡಿ ಮಾಡಿ ಕ್ಯಾಟ್ಲಾಗ್ ಮಾಡಿ ತಗೊಂಡೋಗಿ ಅವ್ರಿಗೆ ಕೊಟ್ಟೆ. ಅಂದರೆ ಇಲ್ಲಿ ನಾನು ಏನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂದರೆ, ನಾನೇನೋ ಮಾಡಿದೆ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಅಂದರೆ ನಾವು ಪ್ರಯತ್ನ ಪಡಬೇಕಾದ್ರೆ ನಮ್ಮ ಸುತ್ತಮುತ್ತ ಇರೋ ಅಂಥವ್ರು ಎಲ್ಲರಿಗೂ, ಇವಾಗ ನಾನು ಆ ಅಂಗಡಿ ಕೊಟ್ಟಿದ್ರು ಅವತ್ತು ಮಾಡಿ ಅವರು ಅಕ್ಸೆಪ್ಟ್ ಮಾಡ್ತಾಯಿದ್ರು ಏನೋ, ನಾನು ಹಾಕಿರೋ ಅಂಥ ಡಿಸೈನ್ಸ್ನ ಚೆನ್ನಾಗಿದೆ ಹಾಕ್ಕೊಡಿ ಅಂತ ಹೇಳ್ತಾ ಇದ್ರು ಏನೋ. ಆದರೆ ನಾನೇನು ಮಾಡಿದೆ, ಒಂದು 2-3 ಅಂಗಡಿಗೆ ಕೊಟ್ಬಿಟ್ಟು ಅವರು ನನಗೆ ವಾಪಸ್ ಹೇಳಲಿಲ್ಲ ಅಂತ ಹೇಳಿಬಿಟ್ಟು ಬೇಜಾರು ಮಾಡ್ಕೊಂಡು ನಾನು ಸುಮ್ಮನೆ ಆದೆ. ಸೊ ಅಲ್ಲಿ ನನ್ನ ಪ್ರಯತ್ನ ಸೋಲ್ತು. ನಾನು ನನ್ನ ಸುತ್ತಮುತ್ತ ಇರುವಂಥ ಎಲ್ಲ ಅಂಗಡಿಗೂ ಒಂದು ಸ್ವಲ್ಪ ಸ್ವಲ್ಪ ಡಿಸೈನ್ಸ್ನ ಮಾಡಿ ಕೊಟ್ಟಿದ್ದಿದ್ರೆ ಅಟ್ಲೀಸ್ಟ್ ಯಾರಿಗೋ ಒಬ್ಬರಿಗೆ ಇಷ್ಟ ಆಗುತ್ತೆ ಅಲ್ವಾ? ಸೊ ಅದನ್ನು ನಾವು ನಮ್ಮ ಮನಸ್ಸಲ್ಲಿ ಇಟ್ಕೋಬೇಕು. ಓ ಹೌದು, ಅಂದರೆ ಈ ಥರ ಹಾಕ್ಕೊಟ್ರೆ ನಮಗೆ ಆರ್ಡರ್ ಸಿಗುತ್ತೆ ಅಂತ. ಸೊ ಅವತ್ತು ನಾನು ಬೇಜಾರು ಮಾಡ್ಕೊಂಡು ಅದು ಕೊಟ್ಟಿರಲಿಲ್ಲ. ಸೊ ಹಂಗಾಗಿ ಯಾರೋ ಮುಖಾಂತರನ ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ಆರ್ಡರ್ಸ್ ಕೊಡೋ ಹಾಗಾಯಿತು. ಕೆಲವೊಂದು ಸರಿ ನೋಡಿ ಈ ಥರನೂ ಆಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ನಾವು ಎಲ್ಲರಿಗೂ ಅಂದರೆ ನಮ್ಮ ಸುತ್ತಮುತ್ತ ಇರೋವಂಥ ಅಂಗಡಿಗಳಿಗೆಲ್ಲನೂ ಹಾಕಿ ಕೊಡೋದಕ್ಕೆ ಟ್ರೈ ಮಾಡಬೇಕು. ಮತ್ತು ಅವ್ರಿಗೆ ನಾವು ಸ್ಟಾರ್ಟಿಂಗು ಸ್ವಲ್ಪ ರೇಟ್ ಜಾಸ್ತಿ ಇಟ್ಕೋಬಾರ್ದು. ಒಂದು ಸ್ವಲ್ಪ ನೋಡಿಕೊಂಡು ನಮಗೂ ಉಳಿತಾಯ ಆಗಬೇಕು, ಅವ್ರಿಗೂ ಜಾಸ್ತಿ ಇದೆ ರೇಟು ಅಂತ ಅನ್ನಿಸ್ಬಾರ್ದು. ಆ ರೀತಿ ನೋಡಿಕೊಂಡು ಒಂದು ರೀಸನಬಲ್ ರೇಟ್ ಹಾಕ್ಬಿಟ್ಟು ನಾವು ಅವ್ರಿಗೆ ಕೊಡಬೇಕಾಗುತ್ತೆ ಸ್ಟಾರ್ಟಿಂಗು. ಅದಾದಮೇಲೆ ಬೇಕಾದರೆ ಒಂದು 6 ತಿಂಗಳು ಕಳೆದ ಮೇಲೆ, ಇಲ್ಲ ಈ ಥರ ಎಲ್ಲ ರೇಟ್ ಜಾಸ್ತಿ ಆಗಿದೆ, ನಾನು ಆವಾಗ ಸ್ವಲ್ಪ ಕಡಿಮೆ ಹಾಕ್ಕೊಟ್ಬಿಟ್ಟಿದ್ದೀನಿ ಅಂತ ಏನಾದರೂ ಅವ್ರಿಗೆ ರೀಸನ್ ಹೇಳಿಬಿಟ್ಟು ನಾವು ಅದನ್ನು ರೇಟ್ ಜಾಸ್ತಿ ಮಾಡ್ಕೋಬೋದು. ನಾವು ಸ್ಟಾರ್ಟಿಂಗೇ ತುಂಬ ರೇಟ್ ಇಟ್ಕೊಂಡು ಅವರಿಗೆ ಹಾಕ್ಕೊಡ್ತೀವಿ ಅಂತ ಹೇಳಿದಾಗ, ಅಯ್ಯೋ ರೇಟ್ ಜಾಸ್ತಿ ಇದೆ ಬೇಡ ಬಿಡು ಅಂತ ಪ್ರತಿಯೊಬ್ಬರು ಅಷ್ಟೇ ಅಲ್ವಾ ಸ್ನೇಹಿತರೆ, ಎರಡು ಎರಡು ಕಾಸು ಎಲ್ಲಿ ಉಳಿತಾಯ ಆಗುತ್ತೋ ಅಲ್ಲಿಗೆ ಕೊಡೋದಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನೀವು ಸ್ಟಾರ್ಟಿಂಗ್ ಆರ್ಡರ್ಸ್ನ ತೊಗೊಂಡಕ್ಕೆ ಹೋದಾಗ ನೀವು ಆದಷ್ಟು ಸ್ವಲ್ಪ ರೀಸನಬಲ್ ಆಗಿ ರೇಟ್ನ ಇಟ್ಕೊಳ್ಳಿ. ಅಂದರೆ ನಾನು ಆಗಲೇ ಹೇಳ್ದಾಗೆ ನಿಮಗೂ ಲಾಸ್ ಆಗಬಾರ್ದು, ಅವ್ರಿಗೂ ಲಾಸ್ ಆಗಬಾರ್ದು. ಆ ರೀತಿಯಾಗಿ ಒಂದು ರೇಟ್ನ ಇಟ್ಕೊಂಡು ನಾವು ಮಾತಾಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದೇನೆಂದರೆ, ಟೈಲರಿಂಗ್ ಶಾಪ್ಗಳಲ್ಲಿ ಹೆಮ್ಮಿಂಗ್ ಮಾಡೋದಕ್ಕೆ ನಿಜವಾಗ್ಲೂ ಜನ ಇರೋದಿಲ್ಲ. ಸ್ವಲ್ಪ ಕೂಡ ನಾವು ಉಪಯೋಗಿಸ್ಕೋಬೋದು. ಕುಚ್ಚಿರ್ಬೋದು, ಒಂದು ಸ್ಯಾರಿ ಫಾಲ್ ಇರ್ಬೋದು, ಅವರೇ ಸ್ಟಿಚ್ ಮಾಡಿಕೊಡ್ತಾರೆ, ಜಸ್ಟ್ ಹೆಮ್ಮಿಂಗ್ ಮಾಡಿ ಕೊಡೋದಷ್ಟೇ. ಮುಂಚೆ ಆದರೆ ರೇಟೆಲ್ಲ ಕಡಿಮೆ ಇರ್ತಾಯಿತ್ತು ಸ್ನೇಹಿತರೆ. ನಾವು 5-5 ರೂಪಾಯಿಗೆಲ್ಲನೂ ಸ್ಯಾರಿ ಫಾಲ್ ಹಾಕ್ಕೊಟ್ಟು 5 ರೂಪಾಯಿಗೆಲ್ಲ ಬ್ಲೌಸ್ ಹೆಮ್ಮಿಂಗ್ ಕೂಡ ಹಾಕಿ ಕೊಟ್ಟಿದ್ದೀನಿ. ಅಂದರೆ ಮನೇಲಿ ಕೂತು ಏನು ಮಾಡೋದು, ಏನೋ ಒಂದು ಮಾಡಬೇಕು ಅನ್ನೋ ಒಂದು ಮನಸ್ಸು ಅಷ್ಟೇ. ಸೊ ಹಾಗಾಗಿ ಇವಾಗ ಆ ಥರ ಏನಿಲ್ಲ. ಒಂದು ಸ್ಯಾರಿ ಫಾಲ್ಗೆ ಬರೀ ಹೆಮ್ಮಿಂಗೇನೆ ಒಂದು 20 ರುಪೀಸ್ ಕೊಡ್ತಾರೆ, ಕೆಲವರು 15 ರುಪೀಸ್ ಕೊಡ್ತಾರೆ. ಮತ್ತು ಒಂದು ಬ್ಲೌಸ್ ಹೆಮ್ಮಿಂಗ್ ಮಾಡಿಕೊಟ್ರೆ ನೀವು ಅದಕ್ಕೂ ಕೂಡ 20 ರುಪೀಸ್ ಇದೆ ಈಗ ರೇಟು. ಕೆಲವರು 15 ಕೊಡ್ತಾರೆ, ಕೆಲವೊಬ್ಬರು 20 ರುಪೀಸ್ ಕೊಡ್ತಾರೆ. ಸೊ ಈ ಥರದ್ದು ಕೂಡ ನಾವು ಆರಾಮಾಗಿ ಮಾಡ್ಬೋದು. ಅಂದರೆ ಅದರಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಅದನ್ನು ನಾವು ಆರಾಮಾಗಿ ಮಾಡ್ಬೋದು. ಈಗ ಕ್ಯಾಟ್ಲಾಗ್ನ ಯಾವ ರೀತಿ ರೆಡಿ ಮಾಡ್ಬೋದು ಸಿಂಪಲ್ಲಾಗಿ ಅಂತನ ನಾನು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಯೂಟ್ಯೂಬ್ಗೆ ನಾನು ಡಿಸೈನ್ಸ್ ಎಲ್ಲ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೆ ಅಲ್ವಾ, ಅದರಲ್ಲಿ ಕೆಲವೊಂದು ಡಿಸೈನ್ಸ್ ನನ್ನ ಹತ್ರ ಹಾಗೆ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ ಕ್ಯಾಟ್ಲಾಗ್ ಯಾವ ರೀತಿ ನೀವು ರೆಡಿ ಮಾಡ್ಕೋಬೇಕು, ಯಾವ ರೀತಿ ಅದನ್ನು ನೀಟಾಗಿ ಚೆನ್ನಾಗಿ ಕಾಣಿಸೋ ಥರ ರೆಡಿ ಮಾಡಿಬಿಟ್ಟು ನಾವು ಅಂಗಡಿಯವ್ರಿಗೆ ಕೊಟ್ಟರೆ ಅವ್ರು ಇಂಪ್ರೆಸ್ ಆಗ್ತಾರೆ ಅಂತನ ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಅದಾದ್ರೂ ನಿಜವಾಗ್ಲೂ ಯಾವುದೋ ಆರ್ಡರ್ ಸಿಕ್ಕಿಲ್ಲ ಅಂತಂದರೆ ಅಲ್ಲಿ ಅಟ್ಲೀಸ್ಟ್ ಅಕ್ಕಪಕ್ಕ ಇರೋರಿಗೆಲ್ಲ ನೀವೇ ಹೇಳಿ, ಈ ಥರ ನಾನು ಸ್ಯಾರಿ ಕುಚ್ಚು ಹಾಕ್ತೀನಿ ಮನೇಲಿ, ಏನಾದರೂ ನಿಮ್ದೇನಾದರೂ ಇದ್ದರೆ ಕೊಡಿ ಅಂತ. ಹಂಗೂ ಆಗಿಲ್ಲ ಅಂತಂದರೆ ಒಂದು ಬೋರ್ಡ್ ಹಾಕ್ಕೊಳ್ಳಿ ಮನೆ ಹತ್ರ, ಈ ಥರ ಸ್ಯಾರಿ ಕುಚ್ಚು ಹಾಕಲಾಗುತ್ತೆ ಅಂತ. ಅಥವಾ ನಿಮ್ಮ ಹತ್ರ ಏನಾದರೂ ಮೆಷಿನ್ ಇದ್ದರೆ ಸ್ಯಾರಿ ಫಾಲ್ ಜಿಗ್ಜಾಗ್ ಬೇರೆಯವ್ರ ಹತ್ರನೂ, ಜಿಗ್ಜಾಗ್ ಮೆಷಿನ್ ಇಲ್ಲಾಂದರೆ ಬೇರೆಯವ್ರ ಹತ್ರನೂ ಕೂಡ ಮಾಡಿಸ್ಬೋದು. ಈ ಥರ ಸ್ಯಾರಿ ಫಾಲ್ ಜಿಗ್ಜಾಗು ಮತ್ತು ಕುಚ್ಚು ಹಾಕಲಾಗುತ್ತದೆ ಅಂತ ಒಂದು ಬೋರ್ಡ್ನ ರೆಡಿ ಮಾಡಿಬಿಟ್ಟು ಮನೆ ಮುಂದೆಗಡೆ ಇರೋಂಥ ಗೇಟ್ಗೋ ಅಥವಾ ಮನೆ ಮುಂದೆಗಡೆ ನೀವು ಅದನ್ನು ಬೋರ್ಡ್ನ ತಗ್ಲಾಕ್ಬಿಡಿ. ಅಟ್ಲೀಸ್ಟ್ ಹೋಗೋರು ಬರೋರು ಯಾರಾದರೂ ಗಮನಿಸ್ತಾ ಇರ್ತಾರೆ ಅಲ್ವಾ, ಯಾರಾದರೂ ನಿಮಗೆ ಆರ್ಡರ್ಸ್ ಕೊಟ್ಟೇ ಕೊಡ್ತಾರೆ. ಈ ಥರ ಕೂಡ ಮಾಡಿದ್ರೆ ಬೆಸ್ಟ್ ಐಡಿಯಾ ಅಂತ ಕೂಡ ಹೇಳ್ಬೋದು. ಒಂದು ಇಬ್ಬರು ಮೂರು ಜನಕ್ಕೆ ಗೊತ್ತಾದರೆ ಸಾಕು ಸ್ನೇಹಿತರೆ, ನಾವು ಈ ಥರ ಮಾಡ್ತಾ ಇದ್ದೀವಿ ಅಂತ. ನಿಜವಾಗ್ಲೂ ಮನೆ ಹತ್ರ ಹುಡ್ಕೊಂಬಂದು ಕೊಟ್ಟು ಹೋಗ್ತಾರೆ, ಅದರಲ್ಲಿ ಯಾವುದೇ ರೀತಿ ಸಂಶಯ ಬೇಡ. ಸೊ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡಿ. ಸ್ನೇಹಿತರೆ, ಇಲ್ಲೇನು ಡಿಸೈನ್ಸ್ ಎಲ್ಲ ನೋಡ್ತಾ ಇದ್ದೀರಲ್ವ, ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರುವಂಥ ಡಿಸೈನ್ಸ್ಗಳಿದು. ನಾನು ಅಂಗಡಿಗೆ ಕ್ಯಾಟ್ಲಾಗ್ ಮಾಡಿ ಕೊಟ್ಟಿದ್ದಾದಮೇಲೆ ಇನ್ನೂ ಎಕ್ಸ್ಟ್ರಾ ಮಾಡಿರುವಂಥ ಡಿಸೈನ್ಸ್ಗಳಿದು. ನೋಡಿ, ಎಷ್ಟೊಂದು ಡಿಸೈನ್ಸ್ ಎಲ್ಲ ಹಾಗೇ ಇದೆ ಅಲ್ವಾ. ಸೊ ಈಗ ಇದೆಲ್ಲದನ್ನು ಸೇರಿಸಿ ಕ್ಯಾಟ್ಲಾಗ್ ಯಾವ ರೀತಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಚೆನ್ನಾಗಿ ಕಾಣಿಸೋ ಥರ. ನೋಡಿ, ಈ ಥರ ಒಂದು ವೈಟ್ ಪೇಪರ್ನ ತಗೋಬೇಕು. ಇದು ಮಾಮೂಲಿ ಅನ್ರೂಲ್ಡ್ ಪೇಪರ್ ಸ್ನೇಹಿತರೆ. ಸೊ ಇದಿಲ್ಲ ಅಂತಂದರೆ ನೀವು ಕಾರ್ಡ್ಬೋರ್ಡ್ ಶೀಟ್ ಬರುತ್ತೆ ಅಲ್ವಾ, ಅದಕ್ಕೂ ಕೂಡ ನೀವು ಹಾಕ್ಕೋಬೋದು. ಮೊದಲು ಚೆನ್ನಾಗಿರೋ ಅಂಥ ಡಿಸೈನ್ಸ್ನ ನೋಡಿ ಈ ರೀತಿ ಇಟ್ಕೋಬೇಕು. ನೋಡಿ, ಈ ಥರ ಇಟ್ಕೊಂಬಿಟ್ಟು ಇದೇನಾದರೂ ಜಾಸ್ತಿ ಇದೆ ಅಂತಂದರೆ ಬೇಕಾದರೆ ಎಕ್ಸ್ಟ್ರಾ ಈ ರೀತಿ ಮಡಚ್ಕೋಬೋದು. ಮಡಚಿ ನೋಡಿ, ಈ ಥರ ಒಂದು ಪಿನ್ ಮಾಡ್ಕೋಬೇಕಷ್ಟೇ. ಇಟ್ಕೊಂಡು ಈ ಥರ ಒಂದೊಂದು ಪಿನ್ ಹಾಕೋಬೇಕು. ಇದು ಸ್ವಲ್ಪ ಉದ್ದ ಇದೆ ಅಂತ ಹೇಳಿ ನಾನಿಲ್ಲಿ ಫೋಲ್ಡ್ ಮಾಡಿ ಪಿನ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಪಿನ್ ಮಾಡ್ಕೋಬೇಕು. ಅದಾದಮೇಲೆ ಇನ್ನು ಯಾವುದೆಲ್ಲ ಡಿಸೈನ್ಸ್ ಇದೆ ಅಲ್ವಾ, ಸೊ ಅದೆಲ್ಲದನ್ನು ಈಗ ಇದನ್ನು ಒಂದು ಸ್ವಲ್ಪ ಇದ್ರ ಮೇಲ್ಗಡೆ ಇಡೋಣ, ಅಥವಾ ಲೆಂತ್ ವೈಸು ಕೂಡ ನೀವು ನೋಡಿಕೊಂಡು ಮಾಡ್ಬೋದು. ಇದೇ ಎಲ್ಲನೂ ಏಕ ಡಿಸೈನ್ಸ್ ಕ್ಯಾಟ್ಲಾಗ್ನ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಒಂದು 2 ಪೇಜ್ ತೊಗೊಂಡಿದ್ದೀನಿ. ಒಂದು 2 ಪೇಪರ್ನ ಇಟ್ಕೊಂಡು ಈ ಥರ ಪೂರ್ತಿಯಾಗಿ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಕ್ಯಾಟ್ಲಾಗ್ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ ಆವಾಗ.
ಸ್ನೇಹಿತರೆ ನೋಡಿ, ಈ ಥರ ನೀಟಾಗಿ ಒಂದು ಕ್ಯಾಟ್ಲಾಗ್ ಮಾಡಿ ನಾವು ಕೊಟ್ಟರೆ ನಿಜವಾಗ್ಲೂ ಅವ್ರು ಇಲ್ಲ ಅಂತ ಹೇಳೋದಕ್ಕೆ ಚಾನ್ಸೇ ಇರೋದಿಲ್ಲ. ಯಾಕಂದರೆ ಎಂಥವರೇ ಆಗಲಿ, ಕಸ್ಟಮರೇ ಇರ್ಬೋದು, ಈ ಥರ ನೀಟಾಗಿರೋದನ್ನು ನೋಡಿದ ತಕ್ಷಣ ಇಂಪ್ರೆಸ್ ಆದೇ ಆಗ್ತಾರೆ. ನಿಜವಾಗ್ಲೂ ಆರ್ಡರ್ ಸಿಕ್ಕೇ ಸಿಗುತ್ತೆ. ಇದೇ ಥರ ನಿಮಗೆ ಬರೋ ಅಂಥ ಒಂದಷ್ಟು ಡಿಸೈನ್ಸ್ನ ಹಾಕಿಬಿಡಿ. ಫಸ್ಟು ಹಾಕಿ ಈ ಥರ ಕ್ಯಾಟ್ಲಾಗ್ನ ರೆಡಿ ಮಾಡಿಬಿಟ್ಟು ನೀವು ನಿಮ್ಮ ಅಕ್ಕಪಕ್ಕ ಇರುವಂಥ ಅಂಗಡಿಗಳಿಗೆ ಕೊಡಿ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪ ಬರ್ಬೋದು ಸ್ನೇಹಿತರೆ, ದಿನೇ ದಿನೇ ಕಳೀತಾ ನಿಜವಾಗ್ಲೂ ಆರ್ಡರ್ಸ್ ಬಂದೇ ಬರುತ್ತೆ. ಆರಾಮಾಗಿ ಮನೇಲೇ ಕೂತ್ಕೊಂಡು ನಾವು ಕೆಲಸನ ಮಾಡ್ಕೋಬೋದು. ನೋಡಿ, ನಾನು ಎಲ್ಲ ಈ ಥರ ಫುಲ್ ರೆಡಿ ಮಾಡಿದ್ದೀನಿ. ನಾನೇನು ಮಾಡ್ತೀನಿ ಅಂತಂದರೆ ಈ ಥರ ಹಾಕಿಬಿಟ್ಟು ಬೀಡ್ಸ್ ಎಲ್ಲ ಸ್ವಲ್ಪ ಗಾಳಿಗೆಲ್ಲ ಇದ್ದರೆ ಅದೆಲ್ಲ ಸ್ವಲ್ಪ ಬೀಡ್ಸ್ ಎಲ್ಲ ಕಲರ್ ಹೋದಾಗ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ರೆಡಿ ಮಾಡಿಬಿಟ್ಟು ನೋಡಿ ಈ ಥರ ಪೇಪರ್ಸ್ನ ತೊಗೊಂಬರ್ತೀನಿ. ಅಂಗಡೀಲಿ, ಬುಕ್ಸ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಈ ಥರ ಪೇಪರ್ ತೊಗೊಂಬಂದ್ಬಿಟ್ಟು ಅದರೊಳಗಡೆ ನಾನು ಹಾಕಿರೋ ಅಂಥ ಡಿಸೈನ್ಸ್ದು ಈ ರೀತಿ ಹಾಕಿಬಿಟ್ಟು ಕವರ್ ಮಾಡಿ ಕಳಿಸ್ತೀನಿ. ನೋಡಿ, ಈ ಥರ ಹಾಕಿರೋವಂಥ ಡಿಸೈನ್ಸ್ನೆಲ್ಲ ಕವರ್ಗೆ ಹಾಕಿಬಿಟ್ಟು ಕಳಿಸಿದಾಗ ಡಿಸೈನ್ಸ್ ಹಾಳಾಗಲ್ಲ, ಮತ್ತು ಧೂಳು ಕೂತ್ಕೊಳ್ಳೋದು ಅದೆಲ್ಲ ಏನೂ ಆಗಲ್ಲ, ನೀಟಾಗಿ ಹಾಗೇ ಇರುತ್ತೆ. ಸೊ ಅವರು ಅಂಗಡಿಗಳಲ್ಲಿ ಬೇಕು ಅಂದರೆ ಈ ಥರ ತಗ್ಲಾಕ್ತಾರೆ, ಇಲ್ಲಾಂದರೆ ಹೀಗೇ ಇಟ್ಕೊಂಡು ಬಂದಿರೋಂಥ ಕಸ್ಟಮರ್ಗೆ ಈ ಕ್ಯಾಟ್ಲಾಗ್ನೇ ಕೊಟ್ಬಿಟ್ಟು ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಥರ ಐಡಿಯಾನೇ ನಾನು ಮಾಡಿ ಕೊಟ್ಟಿರೋದು. ನೀವು ಕೂಡ ಇದೇ ಥರ ಫಾಲೋ ಮಾಡಿ ಸ್ನೇಹಿತರೆ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಯಾರಿಗೇ ಆಗಲಿ ನೋಡಿದ ತಕ್ಷಣ ವಾವ್, ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನಿಸೇ ಅನಿಸುತ್ತೆ ನೋಡೋರಿಗೆ. ಸೊ ಈ ಥರ ಕ್ಯಾಟ್ಲಾಗ್ನ ರೆಡಿ ಮಾಡಿ ಕೊಡಿ.
ಹಾಗೆಯೇ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.